ಎಸ್ Nanjangudu ತಾಲೂಕಿನ ದೊಡ್ಡಕವಲಂದೆ ಹೋಬಳಿಯ ಚಿಕ್ಕಹೊಮ್ಮ ಗ್ರಾಮದಲ್ಲಿ ಕರೆಂಟ್ ಬಿಲ್ ವಿಚಾರಕ್ಕೆ ಚೆಸ್ಕಾಂ ಸಿಬ್ಬಂದಿಗಳು ವೃದ್ಧೆ ಮೇಲೆ ಯಾವುದೇ ದೌರ್ಜನ್ಯ ಎಸಗಿಲ್ಲ. ಇದು ಸತ್ಯಕ್ಕೆ ದೂರವಾದ ಆರೋಪ ಅಂತ ನಂಜನಗೂಡಿನ ಚೆಸ್ಕಾಂ ಕಾರ್ಯಪಾಲಕ ಇಂಜಿನಿಯರ್ ಆನಂದ್ ಹಾಗೂ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕಿರಣ್ ಕುಮಾರ್ ಸ್ಪಷ್ಟನೆ ನೀಡಿದ್ದಾರೆ. ನಂಜನಗೂಡು ನಗರದ ಚೆಸ್ಕಾಂ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚಿಕ್ಕಹೊಮ್ಮ ಗ್ರಾಮದಲ್ಲಿ ನಮ್ಮ ಇಲಾಖೆ ಸಿಬ್ಬಂದಿಗಳು ಈ ಹಿಂದೆ ವೃದ್ಧೆ ಮಹಾದೇವಮ್ಮ ಅವರ ಮನೆಗೆ ಭಾಗ್ಯ ಜ್ಯೋತಿ ಮೀಟರ್ ಅನ್ನ ಅಳವಡಿಸಿದ್ದರು. ಆದರೆ ಅವರದೇ ಮತ್ತೊಂದು ಮನೆಗೆ ಅನಧಿಕೃತವಾಗಿ ಈ ಮೀಟರ್ ಅಳವಡಿಸಿಕೊಂಡು ವಿದ್ಯುತ್ ಸಂಪರ್ಕವನ್ನ ತೆಗೆದುಕೊಂಡಿದ್ರು. ಈ ವಿಚಾರವಾಗಿ ನೌಕರರು ಕೇಳಲು ಹೋದ ಸಂದರ್ಭದಲ್ಲಿ ಘಟನೆಗೆ ಸಂಬಂಧಿಸಿದಂತೆ ಮಾತನಾಡಿದ್ದಾರೆ ವಿನಃ ಅಜ್ಜಿಗೆ ಯಾವುದೇ ತಳ್ಳಾಟ ನೂಕಾಟ ನಡೆಸಿಲ್ಲ, ಅಜ್ಜಿಗೆ ಯಾವುದೇ ಗಾಯಗಳಾಗಿಲ್ಲ. ಈ ವಿಚಾರವಾಗಿ ಅಜ್ಜಿಯಾಗಲಿ ಅಥವಾ ಅವರ ಮಗಳಾಗಲಿ ಯಾವುದೇ ಹೇಳಿಕೆ ನೀಡಿಲ್ಲ. ಆಸ್ಪತ್ರೆಯಲ್ಲಿ ಯಾರೋ ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಿ ತಾವೇ ಮಾತಾಡಿರುವುದನ್ನ ಮಾಧ್ಯಮಗಳಿಗೆ ನೀಡಿ ಸುಳ್ಳು ಸುದ್ದಿ ಮತ್ತು ಆರೋಪವನ್ನ ಹೊರಿಸಿದ್ದಾರೆ. ಇದನ್ನೇ ಮಾಧ್ಯಮ ಮತ್ತು ಪತ್ರಿಕೆಗಳಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿದೆ. ಸುದ್ದಿ ತಿಳಿದ ತಕ್ಷಣವೇ ನಾವು ಗ್ರಾಮಕ್ಕೆ ತೆರಳಿ ತೆಗೆದುಹಾಕಲಾಗಿದ್ದ ಮೀಟರ್ ಮತ್ತೆ ಅಳವಡಿಸಿ ವಿದ್ಯುತ್ ಪುನರ್ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ಈ ಅನಧಿಕೃತ ಮಾಪಕ ಬದಲಾವಣೆಯನ್ನ ಪ್ರಶ್ನಿಸುತ್ತಿದ್ದಕ್ಕಾಗಿ ಕೆಲವು ವ್ಯಕ್ತಿಗಳು ದುರುದ್ದೇಶದಿಂದ ಅಜ್ಜಿಯನ್ನ ತಳ್ಳಿ ವಿಕೃತಿ ಮೆರೆದು ಹಣ ಪಡೆದುಕೊಂಡಿದ್ದಾರೆ ಅಂತ ಆಧಾರರಹಿತ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ. ವೃದ್ಧೆಯನ್ನ ತಳ್ಳಿ ಅವರಿಂದ ನಮ್ಮ ಸಿಬ್ಬಂದಿ ಹಣ ಪಡೆದುಕೊಂಡಿದ್ದಾರೆ ಎಂಬುದು ಸಂಪೂರ್ಣ ಸುಳ್ಳು ಆರೋಪವಾಗಿದೆ. ಜೊತೆಗೆ ಯಾವುದೇ ಕರೆಂಟ್ ಬಿಲ್ ಬಾಕಿ ಇಲ್ಲ, ಬಿಲ್ ಕಲೆಕ್ಟರ್ ಯಾವುದೇ ಹಣ ಪಡೆದಿಲ್ಲ ಅಂತ ಸ್ಪಷ್ಟನೆ ನೀಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ದೇವರಾಜಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚಾವಿ ಸಾನಿಯ ಸಿಬ್ಬಂದಿ ವರ್ಗದವರು ಕೌಲಂದೆ ಗ್ರಾಮದ ಚಿಕ್ಕಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಮಹಾದೇವಮ್ಮ ಎಂಬವರ ಮನೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವರು ವಯಸ್ಸಾದ ಅಜ್ಜಿಯನ್ನು ತಳ್ಳಿರ್ತಾರೆ ಮತ್ತು ಒಂದು ಸಾವಿರ ಹಣವನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಿ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿತ್ತರವಾಗಿರತಕ್ಕಂಥ ಮಾಹಿತಿಯ ಸಂಬಂಧ ಸ್ಪಷ್ಟನೆ ನೀಡ್ತಾ ಇದ್ವಿ. ಮಗಳು ಪದ್ಮ ಎಂಬವರಿಗೆ ತಿಳಿಸಿ ತಂದಿರ್ತಾರೆ. ಬಟ್ ಇದನ್ನು ಅವರು ಬೇರೆ ರೀತಿಯಲ್ಲಿ ಬಿಂಬಿಸಿ ನಮ್ಮವರು ಈ ಥರ ಮಾಡಿದ್ದಾರೆ ಅಂತೇಳಿ ಬಂದಿದ್ದರಿಂದ ಸಂಬಂಧಪಟ್ಟ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ನಿನ್ನೆ ಆಲ್ರೆಡಿ ನಮ್ಮ ಸಿಬ್ಬಂದಿ ವರ್ಗದ ಜೊತೆ ಕಿರಣ್ ಎ ಡಬ್ಲ್ಯೂ ಅವರು ಸ್ಥಳಕ್ಕೆ ಭೇಟಿ ಮಾಡಿ ಅವರು ಮಹಾದೇವಮ್ಮ ಅವರು ಕೂಡ, ಮಹಾದೇವಮ್ಮ ಮತ್ತು ಅವ್ರ ಮಗಳು ಪದ್ಮ ಅವ್ರನ್ನೂ ಕೂಡ ಭೇಟಿ ಮಾಡಿ ಮಾತನಾಡಿಸಿ ಈ ಘಟನೆ ಬಗ್ಗೆ ವಿವರಣೆ ಕೇಳಿರ್ತಾರೆ. ಅವರು ಕೂಡ ಯಾವುದೋ ದುಡ್ಡು ಕೊಟ್ಟಿಲ್ಲ ಅಂತ ತಿಳಿಸಿರ್ತಾರೆ. ಮತ್ತು ಅವರು ಅನಧಿಕೃತವಾಗಿ ಮೀಟ್ರನ್ನ ಬೇರೆ ಕಡೆ ಹಾಕಿದ್ರಲ್ಲ, ಆ ಮೀಟ್ರನ್ನ ವಾಪಸ್ಸು ಅವ್ರಿಗೆ ಕನೆಕ್ಟ್ ಮಾಡಿ ಮರು ಸಂಪರ್ಕ ಕಲ್ಪಿಸಿರ್ತಾರೆ. ಏನು ತೊಂದರೆ ಇರೋದಿಲ್ಲ.
ಬಟ್ ಇದು ಮಾಧ್ಯಮಗಳು ಬಂದಿದ್ದರಿಂದ ಇದು ಅನಧಿಕೃತವಾಗಿ ಮೀಟ್ರು ಬಿಚ್ಚಿದ್ರಲ್ಲ, ಇದನ್ನು ಡಿಸ್ ಕ್ವಶನ್ ಮಾಡಿದ್ರಿಂದ ಯಾರೋ ಇದನ್ನು ತಪ್ಪಾಗಿ ಬಿಂಬಿಸಿರ್ತಾರೆ. ಹಾಗಾಗಿ ಇದರಲ್ಲಿ ನಮ್ಮ ಇಲಾಖೆಯ ನೌಕರರಾಗಲಿ ಇಲಾಖೆ ವತಿಯಿಂದ ಯಾವುದೇ ಲೋಪ ಆಗಿಲ್ಲ. ಹಾಗಾಗಿ ಇದಕ್ಕೊಂದು ನಮ್ಮ ಮಾಧ್ಯಮ ಮುಖಾಂತರ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೀವಿ ಇಲಾಖೆಯಿಂದ. ಸಂಬಂಧಪಟ್ಟ ಶಾಖಾಧಿ ಶಾಖಾಧಿಕಾರಿಗಳು, ಎ ಡಬ್ಲ್ಯೂ ಎಲ್ಲರೂ ಕೂಡ ನಿನ್ನೆ ಖುದ್ದಾಗಿ ಭೇಟಿ ಮಾಡಿದರೆ ಅಲ್ಲಿ ಪ್ರತಿನಿಧಿಗಳು, ಈ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇರ್ಬೋದು, ಬೇರೆ ಬೇರೆ ಊರಿನ ಯಜಮಾನರುಗಳು ಕೂಡ ನಿನ್ನೆ ಅಲ್ಲಿ ಇದ್ದು ಅವರು ಸಾಕ್ಷೀಕರಿಸಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಬೇಕಾದ್ರೆ ನಮ್ಮ ಎ ಡಬ್ಲ್ಯೂ ಕೂಡ ಒಂದೆರಡು ಮಾತು.
ಆಮೇಲೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇವರು ನಮ್ಮ
ಇಲ್ಲ ಅಂತ ಹೇಳ್ತಾ ಇದ್ರಿ. ಆಸ್ಪತ್ರೆಗೆ ಹೋಗಿದಾರಲ್ಲ ಸರ್ ಅವರು.
ಹೋಗಿ ಕರ್ತವ್ಯ ಮುಗಿಸಿ ಬಂದಿದ್ದಾರೆ. ಇವರು ಸಂಜೆ ಆರು ಗಂಟೆ ಏಳು ಗಂಟೆ ನಂತರ ಆಸ್ಪತ್ರೆಗೆ ಏನೋ ಕರ್ಕೊಂಡೋಗಿ ಈ ಥರ ಒಂದು ಇದನ್ನ ಈ ಒಂದು ಇದನ್ನ ನಾವು ಇದು ಮಾಡಿದ್ದಕ್ಕೆ ಹಿಂಗಾಗಿದೆ ಅಂತೇಳಿ ಅದನ್ನು ಕತೆ ಮಾಡಿದ್ದಾರೆ. ಬಟ್ ನಮ್ಮ ಇಲಾಖೆ ಸಿಬ್ಬಂದಿಯಿಂದ ಯಾವುದೇ ರೀತಿ ದೌರ್ಜನ್ಯ ಅಥವಾ ಗಲಾಟೆ ದುಡ್ಡು ಇಸ್ಕೊಂಡಿರೋದು ಆಗಿಲ್ಲ. ಬಟ್ ಮಾಪಕ ಡಿಸ್ಕನೆಕ್ಟ್ ಮಾಡಿದ್ದು ಹೌದು, ಅದು ಅನಧಿಕೃತವಾಗಿದ್ದದ್ದು. ಇದನ್ನು ಮತ್ತೆ ಅದನ್ನು ಇಮಿಡಿಯೇಟ್ ಚಾಲನೆ ಮಾಡಿ ಬೆಳಗ್ಗೆ ಸುಮಾರು ಒಂದು ಒಂಬತ್ತು ಒಂಬತ್ತುವರೆ ಟೈಮಲ್ಲಿ ಅವ್ರ ಮನೆಗೆ ನಾನೇ ಖುದ್ದಾಗಿ ಭೇಟಿ ಮಾಡಿ ಆಸ್ಪತ್ರೆ ಹಿಂದಿನ ದಿನ ಹೋಗಿ ಆಸ್ಪತ್ರೆಯಿಂದ ಮನೆಗೆ ಬಂದ್ಬಿಟ್ಟು ಮನೆಯಲ್ಲೇ ಇದ್ರು.
ಈಗ ನೀವು ಅಂದ್ರೆ ಹಾಂ ಹಾಂ ಹಿಂದಿನ ದಿನ.
ಭಾಗ್ಯಜ್ಯೋತಿ ಮಂಜೂರಾತಿ ಮಾಡಿಕೊಟ್ಟಿದ್ದೀವಿ. ಮಹಾದೇವಮ್ಮ ಕೋಮ್ ಶಿವಪ್ಪ ಅಂತೇಳಿ ಅವ್ರಿಗೆ ಬಂದು ಆಲ್ರೆಡಿ ಬೀಜ ಮಂಜೂರಾಗಿದೆ. ಅದ್ರ ಮಾಪಕನ ಅನಧಿಕೃತವಾಗಿ ಅವ್ರ ಮೊಮ್ಮಗನ ಯಾರೋ ಇದು ಮಾಡಿದ್ರು. ಸೊ ಹಾಗಾಗಿ ಅಜ್ಜಿ ಮಾಪಕನೇ ವಾಪಸ್ಸು ಅವ್ರ ಅಜ್ಜಿ ವಾಸ ಇರೋ ಮನೆಗೆ ಡಿಸ್ಕನೆಕ್ಟ್ ಮಾಡಿದಾಗ ಈ ಇಶ್ಯೂ ರೈಸ್ ಆಗಿದೆ.
ಆಗ ನಿಮ್ಮ ಬಿಲ್ ಕಲೆಕ್ಟರ್.
ಅವ್ರಿಗೆ ತಿಳಿಸಿದೆ, ಈ ಥರ ಹಿಂಗೆ ಮಾಡಿದರೆ ಇದು ಇದಕ್ಕೆ ಅವಕಾಶ ಇಲ್ಲ, ನಿಮ್ಗೆ ಏನಿದೆ ಬೇರೆ ನಿಮ್ಮ ಹೆಸ್ರಿಗೆ ಇದು ತಗೋಬೇಕು, ಅಜ್ಜಿ ಹೆಸ್ರದ್ದು ಏನಿದೆ ಅದು ಇದು ಮಾಡಬೇಕು ಅಂತೇಳಿ. ಅದನ್ನು ಪ್ರಶ್ನೆ ಮಾಡಿದಾಗ ಈ ಥರ.